ಜೇವರ್ಗಿ ತಾಲೂಕಿನ ಹಿಪ್ಪರಗಿ ತಾಂಡಾದ ಗ್ರಾಮೀಣ ಭಾಗದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆ ಮೂಲಭೂತ ಸೌಕರ್ಯ ಕೊರತೆ ಎದುರಿಸುತ್ತಿದೆ. ಈ ತಾಂಡಾದ ಶಾಲೆಯಲ್ಲಿ ಕನಿಷ್ಠ ಸೌಲಭ್ಯ ಇಲ್ಲದೆ ಶಾಲಾ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಆವರಣದ ಗೋಡೆ ಕುಸಿದಿದೆ. ಶೌಚಾಲಯಗಳು ಹೆಸರಿಗೆ ಮಾತ್ರ ನಿರ್ಮಿಸಿದಂತಿವೆ, ಆದರೆ ಬಳಕೆಯಾಗುವಂತಿಲ್ಲ. ಕೆಲವೆಡೆ ನೀರಿನ ಸಮಸ್ಯೆಯಿಂದ ಬಂದ್ ಇದ್ದ ಕಾರಣದಿಂದಾಗಿ ಶಾಲಾ ಬಾಲಕ ಬಾಲಕಿಯರು ಬಯಲಿಗೆ ತೆರಳುತ್ತಿರುವುದು ನಿತ್ಯ ತಪ್ಪಿಲ್ಲ. ತಾಂಡಾದ ಮುಖ್ಯ ರಸ್ತೆಯಿಂದ ಶಾಲೆಗೆ ತೆರಳಬೇಕಾದರೆ ಸೂಕ್ತ ರಸ್ತೆ ಇಲ್ಲ, ಕೆಸರು ಗದ್ದೆಯಂತಾಗಿದೆ. ಶಾಲಾ ಮಕ್ಕಳು ನಿತ್ಯ ತೊಂದರೆ ಅನುಭವಿಸುತ್ತಿದ್ದಾರೆ. ಶಾಲಾ ಕೊಠಡಿ ಕೂಡ ಶಿಥಿಲಗೊಂಡಿದ್ದು, ಶಾಲಾ ಪಕ್ಕದಲ್ಲಿ ಇರುವ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಜೋಡ ಕಂಬಕ್ಕೆ ಸುತ್ತಲೂ ಸೂಕ್ತ ರೀತಿಯ ವ್ಯವಸ್ಥೆ ಇಲ್ಲ. ಒಟ್ಟಾರೆ ಅಪಾಯದ ಪರಿಸ್ಥಿತಿ ತಲುಪಿದೆ. ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಗಳು ಬಹಳ ವರ್ಷವಾದರೂ ರಚನೆಯಾಗದೆ ಇರುವುದು ಗ್ರಾಮೀಣ ಶಾಲೆಗಳ ಅಭಿವೃದ್ಧಿಗೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಬಗ್ಗೆ ಕೈಚೆಲ್ಲಿ ಕುಳಿತಿರುವುದು ನಿಜಕ್ಕೂ ವಿಪರ್ಯಾಸ ಸಂಗತಿ. ಶಾಲೆಯ ಮುಖ್ಯ ಶಿಕ್ಷಕರ ಹೇಳಿಕೆ: ನಾವು ಹಲವಾರು ಬಾರಿ ಗ್ರಾಮ ಪಂಚಾಯತ್ಗೆ ಎಸ್ಡಿಎಂಸಿ ರಚನೆಗೆ ನಾವು ಲೆಟರ್ ಅನ್ನು ಕಳಿಸಿದ್ರೂ ಕೂಡ ನಮಗೆ ಅನುಮೋದನೆ ನೀಡಿಲ್ಲ ಮತ್ತು ತಾಲೂಕಾ ಶಿಕ್ಷಣ ಇಲಾಖೆಗೆ ಮನವಿ ಪತ್ರ ಕೂಡ ನೀಡಿದ್ದೇವೆ. ಇಲ್ಲಿಯವರೆಗೆ ಸ್ಪಂದಿಸದ ಮೇಲಾಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ. ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಿ ಎಂದು ಹೇಳುವ ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಬಗ್ಗೆ ನಿರ್ಲಕ್ಷ್ಯತನ ವಹಿಸಿದ್ದು ಸರಿಯಲ್ಲ. ಹೀಗೆ ಹತ್ತು ಹಲವಾರು ಸಮಸ್ಯೆಗಳು ಇವೆ. ಗ್ರಾಮೀಣ ಭಾಗದ ಶೈಕ್ಷಣಿಕ ಕ್ಷೇತ್ರ ಹಿಂದುಳಿದಿದೆ ಎಂದು ಗ್ರಾಮದ ಜನರು ಕರ್ನಾಟಕ ಪೊಲೀಸ್ ನ್ಯೂಸ್ ಸುದ್ದಿ ವಾಹಿನಿಯಲ್ಲಿ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ವಿಠ್ಠಲ್ ಪವಾರ್, ಬದ್ದು ರಾಠೋಡ್, ಗ್ರಾಮ ಪಂಚಾಯಿತಿ ಸದಸ್ಯರು ಪವಾರ್, ವಾಸು ರಾಠೋಡ್, ಸಂಜು ರಾಠೋಡ್, ರಾಜು ರಾಠೋಡ್, ದೇವೇಂದ್ರ ಚೌಹಾಣ್, ಸುಭಾಷ್ ಪವಾರ್, ರಾಘು ರಾಠೋಡ್, ವಿಜಯಕುಮಾರ್ ರಾಠೋಡ್, ಪ್ರಭು ಪವಾರ್ ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚ್ಡದ್.
तू आती छी।
पहिला ऊपर येते। पहिला ऊपर येते, देखो, हेट करना।
रमते हो बे, एवढी एवढी रमते हो।
एवढी आलो।
ए, एवढी आलो, एवढी।
आज एवढी, आज एवढी।
हा, वांग, वांग।
एवढी ना, ए, एवढी ना, एवढी ना।
स्कूल बाथरूम उनोर ये मारस तो फंडे में। SDMC अध्यक्ष।